ಪ್ರೀತಿಯ ವಿದ್ಯಾರ್ಥಿಗಳೇ, ACTiZEN ಕ್ಲಬ್ನ ವತಿಯಿಂದ ಈ ತಿಂಗಳಲ್ಲಿ ಪರಸ್ಪರ ಅವಲಂಬನೆ, ಇಂಟರ್ ಡಿಪೆಂಡೆಂಟ್ ಅನ್ನುವಂಥ ಕಾನ್ಸೆಪ್ಟನ್ನು ಇಂಟ್ರೊಡ್ಯೂಸ್, ಅದರ ಮೂಲವಾಗಿ ನಾವು ನಾವು ಪರಸ್ಪರ ಅವಲಂಬಿತರು ಎನ್ನುವಂತಹ ಪರಿಕಲ್ಪನೆಯನ್ನು ಇವತ್ತು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸಂತೆಕಲ್ಲಹಳ್ಳಿಯಲ್ಲಿ ಇವತ್ತು ನಾವೊಂದು ಆಕ್ಟಿವಿಟಿ ಮೂಲಕ ಅದನ್ನು ನಮಗೆ ವ್ಯಕ್ತಿಗಳಾಗಿರ್ತಕ್ಕಂಥ ನೀವೆಲ್ಲರೂ ಸಿಕ್ಕಿದ್ದೀರಿ.
ಅವ್ರಿಗೆ
ನಾನು ನಿಮಗೆ ಈ ದಾರದ ಉಂಡೆಯನ್ನು ಕೊಡ್ತೀನಿ. ಯಾರಿಗೆ ಫಸ್ಟು ದಾರದ ಉಂಡೆ ಬರ್ತದೆ ಅವರು ತಮ್ಮ ಪಾತ್ರವನ್ನು ಹೇಳಿ ನೀವು ಯಾರ ಮೇಲೆ ಅವಲಂಬನೆ ಆಗಿದ್ದೀರಿ ಅಂತ ಹೇಳಬೇಕಾಗತ್ತೆ. ನೀವು ಈ ದಾರದ ತುದಿಯನ್ನು ನಿಮ್ಮ ಬೆರಳಿಗೆ ಸುತ್ತಕೊಂಡು ನೀವು ಯಾರ ಮೇಲೆ ಅವಲಂಬನೆ ಆಗಿರ್ತೀರೋ ಅವ್ರಿಗೆ ಈ ದಾರದ ಉಂಡೆಯನ್ನ ಕ್ಯಾಚ್ ಹಾಕಬೇಕು. ಮತ್ತೆ ಯಾರಿಗೆ ಹೋಗಿರುತ್ತೋ ಅವರು ಅವರ ಪಾತ್ರದ ಬಗ್ಗೆ ಹೇಳಿ, ಅವರು ಇನ್ನೊಬ್ಬರ ಮೇಲೆ ಹೇಗೆ ಅವಲಂಬನೆ ಆಗಿದ್ದಾರೆ ಅಂತ ಹೇಳಿ, ಯಾರ ಮೇಲೆ ಅವಲಂಬನೆ ಆಗಿರ್ತಾರೋ ಅವ್ರಿಗೆ ಕ್ಯಾಚ್ ಹಾಕಬೇಕು. ಸೊ ಹಿಂಗೆ ಇದು ಇದೊಂದು ಪ್ರಕ್ರಿಯೆ ನಡೀತಾ ಇರುತ್ತೆ. ಮತ್ತು ಕೊನೆಯದಾಗಿ ಈ ದಾರದ ಉಂಡೆ ಒಂದು ದೊಡ್ಡ ಬಲೆಯನ್ನ ಹೆಣೆದಿರುತ್ತೆ. ಆ ಬಲೆ.
ನಾನು ವಿದ್ಯಾರ್ಥಿ. ನಾನು ನನ್ನ ಪೋಷಣೆಗಾಗಿ ನನ್ನ ತಂದೆಯ ಮೇಲೆ ಅವಲಂಬಿಸಿದ್ದೇನೆ. ನನ್ನ ಮಕ್ಕಳ ನನ್ ನಾನು ನನ್ನ ಮಕ್ಕಳ ಶಿಕ್ಷಣಕ್ಕಾಗಿ ಶಿಕ್ಷಕರ ಮೇಲೆ ಅವ ಅವಲಂಬನೆಯಾಗಿದ್ದೇನೆ. ನಾನು ಶಿಕ್ಷಕಿ. ನಾನು ಮನೆ ಕಟ್ಟಲು ಇಂಜಿನಿಯರ್ ಮೇಲೆ ಅವಲಂಬನೆ ಆಗಿದ್ದೇನೆ. ಇಂಜಿನಿಯರ್ ನನಗೆ ಮನೆ ಕಟ್ಟಲು ಸಹಾಯಕ್ಕಾಗಿ ನಾನು ಕಾರ್ಮಿಕರ ಮೇಲೆ ಅವಲಂಬ ಅವಲಂಬಿತ ಆಗಿದ್ದೇನೆ. ಮೇಲೆ ಅವಲಂಬಿದ್ದೇನೆ. ಡಾಕ್ಟರ್, ನಾನು ಬಟ್ಟೆ ಹೊಲಿಸಲು ನಾನು ಟೈಲರ್ ಮೇಲೆ ಅವಲಂಬನೆಯಾಗಿದ್ದೇನೆ. ನಾನು ಟೈಲರ್, ನನ್ನ ರಕ್ಷಣೆಗಾಗಿ ಪೊಲೀಸರ ಮೇಲೆ ಅವಲಂಬನೆ ಆಗಿದ್ದೇನೆ. ನಾನು ಪೊಲೀಸ್, ನನಗೆ ಆಳಿನ ಅವಶ್ಯಕತೆ ಇದೆ. ಅದಕ್ಕಾಗಿ ನಾನು ಹಾಲು ಉತ್ಪಾದಕ ಉತ್ಪಾದಕರ ಮೇಲೆ ಅವಲಂಬನೆ ಆಗಿದ್ದೇನೆ. ನಾನು ಹಾಲು ಉತ್ಪಾದಕ. ನಾನು ನಾನು ಹಾಲು ಉತ್ಪಾದಿಸಿ ಅಡುಗೆ ಭಟ್ಟರಿಗೆ
ಅವಲ ಅವರ ಮೇಲೆ ಅವಲಂಬನೆ ಆಗಿದ್ದೇನೆ. ಭಟ್ಟ ನನ್ನ ತರಕಾರಿ ಅವಶ್ಯಕತೆಗೆ ನಾನು ರೈತರ ಮೇಲೆ ಅವಲಂಬಿಸಿದ್ದೇನೆ.
ನಾನು ಬೆಳೆದ ಬೆಳೆಗಳನ್ನು ಸಾಗಿಸಲು ಡ್ರೈವರ್ ಮೇಲೆ ಅವಲಂಬಿಸಿದ್ದೇನೆ.
ನಾನು ಡ್ರೈವರ್. ನನ್ ನಮ್ಮ ಊರಿನ ಸ್ವಚ್ಛತೆಗಾಗಿ ನಾನು ಸ್ವಚ್ಛತಾ ಸಿಬ್ಬಂದಿಯವರ ಮೇಲೆ ಅವಲಂಬಿಸಿರುತ್ತೇನೆ. ನಾನು ನಾನು ಸ್ವಚ್ಛತಾ ಸಿಬ್ಬಂದಿ. ನನಗೆ ಬೇಕಾಗಿರುವ ಮಾಹಿತಿಗಾಗಿ ನಾನು ಸ್ವಚ್ಛ ನಾನು ಪೋಸ್ಟ್ಮನ್ ಮೇಲೆ ಅವಲಂಬಿಸುತ್ತೇನೆ. ನನ್ನ ರಕ್ಷಣೆಗಾಗಿ ನಾನು ಸೈನಿಕ ಮೇಲೆ ಅವಲಂಬಿಸುತ್ತೇನೆ.
ಈಗ ನಾವು ಸಾಮಾಜಿಕವಾಗಿ ಬಲೆಯ ರೂಪದಲ್ಲಿ ಎಳೆದುಕೊಂಡಿದ್ದೀವಿ. ಅಂದ್ರೆ ನಾವು ಒಬ್ಬರನ್ನ ಒಬ್ಬರು ಅವಲಂಬಿಸ್ಕೊಂಡಿದ್ದೀರಿ ಅಲ್ವಾ? ಇಲ್ಲಿ ಒಬ್ಬರನ್ನ ತೆಗೆದ್ರೆ ಏನಾದರೂ ಸಮಸ್ಯೆ ಆಗುತ್ತಾ ಅಂತ ನಾವೀಗ ಚೆಕ್ ಮಾಡೋಣ. ನಾನೀಗ ನಿಮ್ಮ ಸಾಮಾಜಿಕ ಸಂಬಂಧದ ಬಲೆಯಿಂದ ರೈತನನ್ನ ಇಲ್ಲವಾಗಿಸ್ತೀನಿ. ಹಾಗಾದ್ರೆ ನಿಮಗೆ ಏನ್ ತೊಂದರೆ ಆಗುತ್ತೆ ಅಂತ ಹೇಳ್ಬೇಕು, ಓಕೆನಾ?
ಸರ್, ಅನ್ನ ಇಲ್ಲ ಸರ್.
ಸ್ಟಾಪ್. ಹಾ, ಇನ್ನೊಬ್ರು ಹೇಳಿ.
ಇದ್ರೆ ನಾನು ಕೆಲಸ ಕೊಡ್ತೀನಿ. ನನಗೆ ಆಹಾರ ಇಲ್ಲದೆ ಆಗುತ್ತದೆ. ನಮ್ಮ ಹಸುಗಳಿಗೆ ಮೇವಿಲ್ಲದೆ ಆಗುತ್ತದೆ.
ಶಿಕ್ಷಕನನ್ನ ಈ ಸಾಮಾಜಿಕ ಬಂಧದಿಂದ ಬಿಡಿಸಿ ನೋಡ್ತೀವಿ, ಏನಾಗುತ್ತೆ ಅಂತ ನೋಡೋಣ, ಓಕೆನಾ?
ಸರ್, ಚಿಕ್ಕ ಮಕ್ಳಿಗೆ ಪಾಠ. ನಾನು ಡಾಕ್ಟರ್ ಆಗುವುದಕ್ಕೆ, ನಾನು ಇಂಜಿನಿಯರ್ ಆಗುವುದಕ್ಕೆ, ನಾನು ಪೊಲೀಸ್ ಆಗುವುದಕ್ಕೆ. ಶಿಕ್ಷಕ.